B O I D ಅಂದ್ರೇನು, ಬಿ ಒ I ಡಿಯನ್ನು ಯಾವ ರೀತಿ ನಾವು ಕಲೆಕ್ಟ್ ಮಾಡೋದು ಅನ್ನೋದು ತುಂಬ ಜನಗಳಿಗೆ ಗೊತ್ತಿಲ್ಲ. ಏಕೆಂದರೆ ನೀವೇನಾದರೂ ಶೇರ್ಗಳನ್ನ ಖರೀದಿ ಮಾಡಿ ಸೆಲ್ ಮಾಡಬೇಕು ಅಂತಂದರೆ ನಿಮಗೆ BO ID ನಂಬರನ್ನು ನೀವು ಎಂಟರ್ ಮಾಡಬೇಕಾಗತ್ತೆ. ನೀವು ಟಿ ಪಿನನ್ನು ಜನ್ರೇಟ್ ಮಾಡಿ ನಿಮ್ಮ ಶೇರ್ಗಳನ್ನು ಸೆಲ್ ಮಾಡಬೇಕಾಗುತ್ತೆ. ಬಟ್ ಕೆಲವರಿಗೆ BO ID ಅಂತ ಶೋ ಆದ ನಂತರ ಇದೇನು BO ID ಅನ್ನೋ ಒಂದು ಕನ್ಫ್ಯೂಷನಲ್ಲಿ ಇರ್ತಾರೆ. ಸೊ ಹಾಗಾಗಿ ಬಿ ಒ ಐ ಡಿಯನ್ನು ಯಾವ ರೀತಿ ನಾವು ಕಲೆಕ್ಟ್ ಮಾಡೋದು ಅಂದರೆ ಯಾವ ರೀತಿ ಕಂಡುಹಿಡಿಯೋದು, BO ID ಅಂದರೆ ಏನು ಅನ್ನೋದನ್ನು ಈಗ ತಿಳ್ಕೊಳ್ಳೋಣ. BO ID ಅಂದರೆ ಏನು ನೋಡ್ಬೋದು ನೀವು, ಬೆನಿಫಿಷರಿ ಓನರ್ I D ಅಂತ. ಸೊ ಈಗ ನಾವು angel one ಡಿಮ್ಯಾಟ್ ಅಕೌಂಟಲ್ಲಿ ನಾವು ಯಾವ ರೀತಿ ಬಿ ಒ ಐ ಡಿಯನ್ನು ನಾವು ಕಂಡುಹಿಡಿಯೋದು ಅನ್ನೋದು ನೋಡೋದಾದರೆ ನೋಡ್ಬೋದು ನೀವು ಇಲ್ಲಿ ನಿಮ್ಮ angel one ಡಿಮ್ಯಾಟ್ ಅಕೌಂಟನ್ನು ಓಪನ್ ಮಾಡಿದರೆ ನೋಡ್ಬೋದು ಇಲ್ಲಿ ಕೆಳಗಡೆ ಅಕೌಂಟನ್ನು ಆಪ್ಷನ್ಸ್ ಇದೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ ನಂತರ ನೋಡ್ಬೋದು ಇಲ್ಲಿ ರೆಫರಲ್ ಫೋರ್ ಹಂಡ್ರೆಡ್ ಪಕ್ಕ ಒಂದು ಸಿಂಬಲ್ ಇರುತ್ತೆ. ಸೊ ನಮ್ಮ ಹೆಸರು ಎಚ್ ಎಚ್ ಇರೋದ್ರಿಂದ ಎಚ್ ಎಚ್ ಬಂದಿದೆ, ನಿಮ್ದು ಏನಿದೆ ಅದು ಬಂದಿರುತ್ತೆ. ಸೊ ಈ ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ಇಲ್ಲಿ ನೋಡ್ಬೋದು ಈ ರೀತಿಯಾಗಿ ನಿಮಗೆ ಇಲ್ಲಿ ಸುಮಾರು ಆಪ್ಷನ್ಸ್ಗಳು ಸಿಗುತ್ತೆ. ನೋಡ್ಬೋದು ಕೆಳಗಡೆ ಡಿಮ್ಯಾಟ್ ಅಕೌಂಟ್ ಡೀಟೇಲ್ಸ್ ಅಂತ ಇದೆ. ಸೊ ಇಲ್ಲಿ B O I D for C D S L T PIN authentications I P O applications ಅಂತ ಇರುತ್ತೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ನೀವು ಇಲ್ಲಿ ನೋಡ್ಬೋದು ನಿಮ್ಮ ಡಿಮ್ಯಾಟ್ ಅಕೌಂಟ್ ನಂಬರ್ ಇರುತ್ತೆ. ಸೊ ಅದೇ ಕೂಡ ನಿಮ್ಮ BO ID ಕೂಡ ಆಗಿರುತ್ತೆ. ಇಲ್ಲಿ ನೋಡ್ಬೋದು BO ID ಅಂತ ಇದೆ, ಹಾಗೆ ಡಿ ಪಿ I D. So ಇವನ್ನೆಲ್ಲ ಈ ರೀತಿಯಾಗಿ ನೀವು ಕಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಇದಾದ ನಂತರ ನೀವೇನಾದರೂ ಯಾವುದಾದ್ರೂ ಶೇರ್ಗಳನ್ನು ಸೆಲ್ ಮಾಡಬೇಕು ಅಂತಂದರೆ ನೀವು ಈ ಬಿ ಒ ಐ ಡಿಯನ್ನು ಎಂಟರ್ ಮಾಡಿ ಟಿ ಪಿನನ್ನು ಜನ್ರೇಟ್ ಮಾಡಿ ಸೆಲ್ ಮಾಡ್ಬೋದು.